Hello friends, welcome back to my channel PreethuGowda Kannada vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ.
చిన్న ప్లేట్స్ ఉంటాయి. Did they call? Who? They.
ಬಂದ್ಲು ಅಲ್ಲೋಡು.
Look at him, how he's singing. He's dancing. But ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ ಎಲ್ಲ.
ವೆರಿ ಗುಡ್. ಇದೇ
ಸರ್ಪ್ರೈಸ್ ಅಂತ ಅದೇನು ಅಂತ ನನಗೆ ಗೆಸ್ ಮಾಡೋಕ್ಕೂ ಆಗ್ತಿಲ್ಲ. ಏನು ಸರ್ಪ್ರೈಸ್? ನನ್ನ ಬರ್ತಡೇ, ಅಯ್ಯೋ ನನ್ನ ಬರ್ತಡೇ ಇವಾಗಲೇ ಮಾಡ್ತಾ ಇದ್ದೀರಾ?
ಅದು ಒಡ್ದೋಯ್ತಾ? ಅದು
It's a surprise.
ಏನು ಸರ್ಪ್ರೈಸ್ ಮಾಡ್ತೀರಾ?
ಈ ಕಡೆ ಇಷ್ಟು ಗ್ಲೇರ್ ಇಟ್ಕೊಂಡು ವಿಡಿಯೋ.
Doesn't have better work.
ಇವರಿಬ್ರು ನನ್ನ ಬರ್ಡೇ ಮಾಡಿ ಅಂದರೆ ಇವನ್ ಬರ್ಡೇ ಮಾಡ್ತವ್ರೆ, ಅವ್ರ ಬರ್ಡೇನ. ನಾನು ಅನ್ಕೊಂಡೆ ನನ್ನ ಬರ್ಡೇ ಇವಾಗಲೇ ಮಾಡ್ತಾವ್ರೆ ಅಂತ, ನೋಡಿದ್ರೆ ನಿನ್ನ ಬರ್ಡೇ ಮಾಡ್ತಿದ್ದಾರೆ. ನಾನು ಇವಾಗ ಯಾರಿಗೂ ಲೆಕ್ಕನೇ ಇಲ್ಲ.
Yes, 100% so true.
S, ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಕೂಡ ನನ್ನ ಅಕೌಂಟ್ ಇದೆ, PreethuGowda Kannada vlogs, ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ, ಇದು ಜಸ್ಟ್ ಒಂದು ರ್ಯಾಂಡಮ್ ವ್ಲಾಗ್. ನನಗೆ ಗೊತ್ತಿರಲಿಲ್ಲ ಇವರು ಈ ಸೆಲೆಬ್ರೇಷನ್ ಮಾಡ್ತಿದ್ದಾರೆ ಅಂತ. ಪಾಪುಗೆ 6 ಮಂತ್ಸ್ ಕಂಪ್ಲೀಟ್ ಆಯ್ತಲ್ವ, ಸೊ ಅದಕ್ಕೇ 6 ಮಂತ್ಸ್ ಬರ್ಡೇ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ರು ಇಬ್ರು. ನಾನು ಮಂತ್ಲಿ ಮಂತ್ಲಿ ಒಂದು ಥೀಮಲ್ಲಿ ಏನಾದ್ರು ಫೋಟೋಶೂಟ್ ಮಾಡಿ ನಾವು ಮನೇಲಿ ಮಂತ್ಲಿ ಮಂತ್ಲಿ ಒಂದು ಕೇಕ್ ಕಟ್ ಮಾಡಿಸ್ತೀವಿ. ಅಂದರೆ ನಾನು ಯಾವಾಗ ಬೀಳುತ್ತೆ ಅದೇ ದಿನ ಮಾಡೋದು ಅಂತ ಏನಲ್ಲ, ಹೋಲ್ ಮಂತಲ್ಲಿ ಯಾವಾಗಾದರೂ ಒಂದಿನ ಮಾಡೋದು. ಅಂದರೆ ಪವನ್ಗೂ ಲೀವ್ ಇರಬೇಕು, ಪ್ರಿಯಂಗೂ ಲೀವ್ ಇರಬೇಕು, because ಇಬ್ಬರೂ ಫೋಟೋಗ್ರಫರ್ಸ್ ಇಲ್ಲಿ, ಅದಕ್ಕೆ. ಆ್ಯಂಡ್ ಈ ಒಂದು 6th ಮಂತಿಂದ ಇನ್ನು 1 ಇಯರ್ವರೆಗೂ ಇವಾಗ ಥೀಮ್ಸ್ ಎಲ್ಲ ಇಟ್ಕೊಂಡಿರ್ತಾರಲ್ವ ಫೋಟೋ ಸ್ಟುಡಿಯೋದಲ್ಲಿ, ಅವ್ರ ಹತ್ರನೇ ಮಾಡಿಸ್ಬೇಕು ಒಂದು ಪ್ಯಾಕೇಜ್ ಥರ ತೊಗೊಂಡು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಅದನ್ನೆಲ್ಲ ನಾನು ಮುಂದೆ ಡೀಟೇಲ್ಸ್ನ ಕೊಡ್ತೀನಿ, because ನಾವು ಮನೇಲಿ ಎಲ್ಲ ಇದು ಮಾಡೋದಕ್ಕಿಂತ ಆ ಥರ ಒಂದು ತೊಗೊಂಬಿಟ್ರೆ ಬೆಸ್ಟು ಅಂತ ಪವನ್ ಹೇಳಿದ್ದು. ಸೊ ಅದಕ್ಕೆ ಆ ಥರ ಪ್ಲ್ಯಾನ್ ಮಾಡಿದ್ದೀವಿ. ಹೇಳ್ತೀನಿ, ನಾನು ಈ ಸ್ಯಾಟರ್ಡೇಗೆ ಪ್ಲ್ಯಾನ್ ಮಾಡಿದ್ದೀವಿ, ಹೇಳ್ತೀನಿ, ಅದನ್ನು ವ್ಲಾಗ್ ಮಾಡ್ತೀನಿ ನಾನು. ಆ್ಯಂಡ್ 6 ಮಂತ್ ಬರ್ಡೇ ನಾವಿನ್ನೂ ಮಾಡಿಲ್ಲ, ಇನ್ನೊಂದು 10 ಡೇಸ್ ಇದೆ, ಅಷ್ಟರಲ್ಲಿ ಮಾಡಿಬಿಡ್ಬೇಕು. ಕೇಕೆಲ್ಲ ಆರ್ಡ್ರ್ ಕೊಟ್ಟಿದ್ದೀವಿ, ಅದನ್ನು ಒಂದು ವ್ಲಾಗ್ನ ನಾನು ಮಾಡ್ತೀನಿ. ಸೊ ಇವರು ಮಾಡಬೇಕು ಅಂತ ಬಂದರು ಪಾಪ, ಅಷ್ಟು ಒಂದು ಆಸೆಯಿಂದ ಆಸೆ ಇಟ್ಕೊಂಡು ಬಂದು, ಒಂದು ಅವ್ರಿಗೆ ಆಫ್ ವೇಟು ಒಂದು ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಬಂದಿದ್ದು, ಒಂದಷ್ಟೇನೋ ಸಿಕ್ಕಿಲ್ಲ, ಇಲ್ಲೇ ಹೋಗಿ ಎಲ್ಲ ತೊಗೊಂಬಂದು ಅವರೇ ಎಲ್ಲ ಕೈಯಲ್ಲಿ ಮಾಡಿ, ನವ್ಯ ಪೂಜಾ ಇಬ್ಬರೂ ಸೇರಿ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ, ತುಂಬ ಇಷ್ಟಪಡ್ತಾರೆ. ಅವನಂತೂ ಎಷ್ಟು ಜನ ಇದ್ದಾರೆ ಅವನಿಗೆ ಇಷ್ಟಪಡೋರು ಅಂದರೆ, ಅತ್ತೆದಿರು ಮಾಮಂದಿರು ಎಲ್ಲ ತುಂಬ ಜನ ಇದ್ದಾರೆ. ನನಗೆ ಫ್ರೆಂಡ್ ಸರ್ಕಲ್ ತುಂಬ ಜಾಸ್ತಿ, ನಾನು ಹಳೆ ವ್ಲಾಗ್ಸ್ ನೋಡಿರೋರಿಗೆ ಗೊತ್ತಿರುತ್ತೆ. And I am very thankful to God, ನಿಜವಾಗ್ಲೂ ಇಂಥ ಒಳ್ಳೆ ಫ್ರೆಂಡ್ಸ್ ಫ್ರೆಂಡ್ಸ್ ಅನ್ನೋದಕ್ಕಿಂತ ಫ್ಯಾಮಿಲಿ ನನಗೆ ಸಿಕ್ಕಿರೋದು. ನಿಜವಾಗ್ಲೂ ಜೆನ್ಯೂನ್ ಫ್ರೆಂಡ್ಸ್ ಇದ್ದಾರೆ ನನಗೆ. ಏನಿದೆಯೋ ಏನು ಬಿಟ್ಟಿದೆಯೋ ಗೊತ್ತಿಲ್ಲ. ಆ್ಯಂಡ್ ಕಷ್ಟ ಬಂತು ಅಂದರೆ ಯಾರ ಹತ್ರ ಹೋಗ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ಅಯ್ಯೋ ಬಿಡಪ್ಪ, ನನ್ನ ಫ್ರೆಂಡ್ಸ್ ಇದ್ದಾರೆ, ಏನಾದರೂ ಒಂದು ಹೇಳಿದ್ರೆ ಮಾಡ್ತಾರೆ ಅನ್ನೋ ಥರ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ಎಲ್ರಿಗೂ ಈ ಥರ ಸಿಗಲ್ಲ, because ಯಾಕಂದರೆ ಒಬ್ರೊಬ್ರಿಗೆ ಫ್ರೆಂಡ್ಸೇ ಇರಲ್ಲ. ಆ್ಯಂಡ್ ಒಬ್ರೊಬ್ರಿಗೆ ಇದ್ರೂ ಹಿಂದೆ ಒಂದು ಮಾತಾಡೋದು ಮುಂದೆ ಒಂದು ಮಾತಾಡೋದು ಆ ಥರ ಇರ್ತಾರೆ. ಆ್ಯಂಡ್ ಎಲ್ಲ ಒಂದೊಂದು ಥರ ಡಿಫ್ರೆಂಟ್ ಇದರಲ್ಲಿ ಇರ್ತಾರೆ. ಬಟ್ ನಮಗೆ ಸಿಕ್ಕಿರೋದು ನಿಜವಾಗ್ಲೂ ತುಂಬ ಲಕ್ಕಿ. ನಮಗೆ ಹೇಗೆ ಜಾಸ್ತಿ ಫ್ರೆಂಡ್ಸ್ ಸರ್ಕಲ್ ಅಂತ ಅಂದರೆ ಒಂದಿನ ಅವ್ರನ್ನೇ ಎಲ್ಲರನ್ನೂ ಕೂರಿಸ್ಕೊಂಡೆ ಒಂದು ವ್ಲಾಗ್ ಮಾಡ್ಬೋದು. ಹೆಂಗೆ ಅಂದರೆ ಇವಾಗ ಪವನ್ಗೂ ನನಗೂ ಇಬ್ರಿಗೂ ಕಾಲೇಜಿಂದ ಫ್ರೆಂಡ್ಸ್ ಆದವರು ಒಬ್ರಿಗೊಬ್ರಿಗೂ ಫ್ರೆಂಡ್ಸು, ಆ್ಯಂಡ್ ಪವನ್ನಿಗೆ ಕಾಲೇಜಿಂದ ಫ್ರೆಂಡ್ಸ್ ಇದ್ದವರು, ಆ ಥರ ಇಬ್ರಿಗೂ ಫ್ರೆಂಡ್ಸು ಅದೇ ಥರನೇ. ಸೊ ತುಂಬ ಖುಷಿಯಾಗುತ್ತೆ ನನಗೆ ಈ ಥರ ಇದ್ದು ಅವ್ರಿಗೇನು ಹೇಳಿ ಮಾಡಬೇಕು ಅಂತ ಬಂದು ಮಾಡೋ ಅಂಥದ್ದು ಏನೂ ಇಲ್ಲ. ತುಂಬ ಆಸೆ ಪಡ್ತಾರೆ, ತುಂಬ ಇಷ್ಟಪಡ್ತಾರೆ ಅವನನ್ನು. ನನಗಂತೂ ತುಂಬ ಖುಷಿ ಇದೆ ಎಷ್ಟು ಜನ ಅವನಿಗೆ ಇಷ್ಟಪಡೋರಿದ್ದಾರೆ ಅಂತ. ಪಾಪ ಬಂದು ಇಬ್ಬರು ಎಲ್ಲ ಮಾಡಿ ಕೇಕೆಲ್ಲ ಆರ್ಡ್ರ್ ಮಾಡಿ ಎಲ್ಲ ಮಾಡಿಬಿಟ್ಟು ಹೋದರು. Thank you so much ಇಬ್ರಿಗೂ. ಆ್ಯಂಡ್ ನನಗೂ ಖುಷಿಯಾಗುತ್ತೆ ಅವನಿಗೆ ಎಷ್ಟು ಜನ ಲವ್ ಕೇರ್ ತೋರಿಸೋರಿದ್ದಾರೆ ಅಂತ. ಬಂದರು ಮಾಡಿ ಎಲ್ಲ ಮಾಡಿ ಹೋದರು. ಆ್ಯಂಡ್ ಪವನ್ ಕೂಡ ಬರ್ಗರ್ ಕಿಂಗಿಂದ ಒಂದಷ್ಟೆಲ್ಲ ಆರ್ಡ್ರ್ ಮಾಡಿದರು. ಎಲ್ಲ ತಿನ್ಕೊಂಡು ಫೋಟೋಶೂಟ್ ಥರ ಎಲ್ಲ ಮಾಡ್ಕೊಂಡು ಒಂದಷ್ಟು ಆಮೇಲೆ ಹೊರಟ್ರು. ಅವ್ರಿಗೂ ಟೈಮೇ ಇಲ್ಲ, ಇಬ್ಬರು ಕೂಡ ಬ್ಯುಸಿ. ಇವಾಗ ಲೈಫಲ್ಲಿ ಹೆಂಗಾಗೋಗ್ಬಿಟ್ಟಿದೆ ಅಂದರೆ ಎಲ್ಲರೂ ಬ್ಯುಸಿ, ಅವ್ರವ್ರ ಕೆಲಸದಲ್ಲೇ ಅವ್ರವರು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಎಷ್ಟು ಬೇಗ ಟೈಮ್ ಹೊಟ್ಟೋಯ್ತು ಅಂತ ಅನಿಸುತ್ತೆ. ಇವಾಗ ಇವಾಗ ಯಾವಾಗೋ ನಾವು ಕಾಲೇಜ್ಗೆ ಹೋಗಿ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡಿ ಬಂಕ್ ಮಾಡ್ಕೊಂಡು ಆಚೆ ಎಲ್ಲ ಹೋಗ್ತಿದ್ದಿದ್ದೆಲ್ಲ ನೆನಪಾಗುತ್ತೆ. ಅಷ್ಟು ಬೇಗ ನಾವು ಎಲ್ಲಿಂದ ಎಲ್ಲಿವರೆಗೂ ಬಂದಿದ್ದೀವಿ ಅಂತ ಅನಿಸುತ್ತೆ. ತುಂಬಾ ಟೈಮು ಚೇಂಜ್ ಆಗಿದೆ. ಆ್ಯಂಡ್ ಖುಷಿಯಾಗುತ್ತೆ ಎಲ್ಲರೂ ಒಂದೊಂದು ಕಡೆ ಒಳ್ಳೊಳ್ಳೆ ಕೆಲಸದಲ್ಲಿರೋದು, ಮತ್ತು ಒಳ್ಳೊಳ್ಳೆ ಅವರು ಏನು ಡ್ರೀಮ್ಸ್ನೆಲ್ಲ ಅಚೀವ್ ಮಾಡ್ತಿರೋದು ಎಲ್ಲ ನಿಜವಾಗ್ಲೂ ನೋಡೋಕ್ಕೆ ಖುಷಿಯಾಗುತ್ತೆ. Thank you so much ಇಬ್ರಿಗೂ. ಆ್ಯಂಡ್ ತುಂಬ ದಿನ ಆಗಿತ್ತಲ್ವ, ಹಂಗೆ ಮಾತಾಡ್ಕೊಂಡೆಲ್ಲ ಮಾಡ್ತಿದ್ವಿ. ಪ್ರಿಯಾನು ಬಂದಿದ್ಲು, ಬಂದು ಅವಳು ಜಾಸ್ತಿ ಹೊತ್ತಿರಲಿಲ್ಲ, ಕೆಲಸ ಇತ್ತು ಅಂತ ಹೊರ್ಟೋದ್ಲು. ಒಂದಷ್ಟು ರಾಕ್ ಕ್ಲಿಪ್ಪಿಂಗ್ಸ್ನ ಹಂಗೆ ಹಾಕ್ತೀನಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಕನ್ಸಿಸ್ಟೆಂಟ್ ಮೇಂಟೈನ್ ಮಾಡಬೇಕು ಅಂತ, ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಬೇಕು ಅಂತ ಅಂದ್ಬಿಟ್ಟು ವ್ಲಾಗ್ಸ್ನ ಹಾಕ್ತಿದ್ದೀನಿ. ಆ್ಯಂಡ್ ಒಂದಷ್ಟು ವ್ಲಾಗ್ಸ್ಗಳು ತಲೆಯಲ್ಲಿದೆ, ನಾನೆಲ್ಲ ಬರೆದಿಟ್ಕೊಂಡಿದ್ದೀನಿ. ಆ್ಯಂಡ್ ಯೂಸ್ಫುಲ್ ಇನ್ಫಾರ್ಮೇಷನ್ ಕೂಡ ಒಂದಿದೆ. ಇದು ಯಾರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂದರೆ, ಎಸ್, ಪ್ರೆಗ್ನೆಂಟ್ ಲೇಡೀಸ್ಗೆ ಹೆಲ್ಪ್ ಆಗುತ್ತೆ. ನನಗೆ ಏನಂದರೆ ನಾನು ಹೇಳ್ಕೊಬೇಕು ಅಂತ ಅಲ್ಲ, ಬಟ್ ಎಷ್ಟೋ ಜನ ನನ್ನ ಇವಾಗ ಸರೌಂಡಿಂಗಲ್ಲಿ ಮಕ್ಕಳಾಗಿರೋರಿದ್ದಾರೆ, ಅಂದರೆ ಕನ್ಸೀವ್ ಆಗಿರೋರಿದ್ದಾರೆ, ಎಷ್ಟೊಂದು ಡೌಟ್ಸ್ ಇರುತ್ತೆ ಅವ್ರಿಗೆ. ಆ್ಯಂಡ್ ನನ್ನನ್ನು ಎಷ್ಟೊಂದು ಜನ ಡೌಟ್ಸ್ನ ಕೇಳ್ತಾನೆ ಇರ್ತಾರೆ. ಇವಾಗ ನನ್ನ ಕಾಲೇಜ್ ಟೈಮಲ್ಲೆಲ್ಲ ನಾನು ಅವ್ರ ಜೊತೆ ಟಚ್ಚಲ್ಲೇ ಇರಲಿಲ್ಲ, ಅಷ್ಟೊಂದೆಲ್ಲ ಮಾತಾಡ್ತಿರಲಿಲ್ಲ. ಬಟ್ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತೀವಿ, ಓಕೆನಾ. ಅಂಥವ್ರು ಕೂಡ ನನಗೆ ಮೆಸೇಜ್ ಮಾಡಿ ಎಷ್ಟೊಂದು ಡೌಟ್ಸ್ನ ಕೇಳ್ಕೊಂಡಿದ್ದಾರೆ. ಎಸ್, ಆ ಟಾಪಿಕ್ ಬಗ್ಗೆ ಎಲ್ಲನೂ ಒಂದು ವೀಡಿಯೋ ಮಾಡಬೇಕು ಅಂತ ಇದೆ ನನ್ನ ತಲೆಯಲ್ಲಿ, ಒಂದಷ್ಟು ಟಾಪಿಕ್ಸ್ ಇದೆ. Because ಆ ಟೈಮಲ್ಲಿ ಮನೇಲಿ ಎಷ್ಟೇ ಇವಾಗೆಲ್ಲ ಗೊತ್ತಿರುತ್ತೆ, ಎಷ್ಟೇ ಇದು ಮಾಡಿದ್ರೂ ಒಂದು ಏನೋ ಒಂದು ಡೌಟ್ ಇರುತ್ತೆ, ಇವ್ರು ಏನು ಮಾಡಿದ್ರು ಅಂತ ಕೇಳೋಣ, ಇವ್ರಿಗೆ ಹೆಂಗಾಗಿತ್ತು, ಈ ಥರ ಆಗಿತ್ತಾ, ಈ ಥರ ಆಗ್ತಿರ್ಲಿಲ್ವಾ ಅಂತೆಲ್ಲ ಡೌಟ್ಸ್ ಇರುತ್ತೆ, ಓಕೆನಾ? ಸೊ ಅದಕ್ಕೋಸ್ಕರ ನಾನು ಅದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಾಡಿ ಹಾಕ್ತೀನಿ, ಎಲ್ರಿಗೂ ಹೆಲ್ಪ್ ಆಗುತ್ತೆ ಅದು, ಇಂಥವ್ರಿಗೆಲ್ಲರಿಗೂ ಹೆಲ್ಪ್ ಆಗುತ್ತೆ. ಸೊ ಅದನ್ನು ಕೂಡ ನೋಡಿ. ಆಮೇಲೆ ಪೋಸ್ಟ್ ಪಾರ್ಟಮ್ ಹೇರ್ ಫಾಲ್ ಅಂತೂ ತುಂಬ ಆಗ್ತಿರುತ್ತೆ, ಅದಕ್ಕೂ ಒಂದು ಒಳ್ಳೆ ಏನು ಹೇರ್ ಪ್ಯಾಕ್ನ ಹೇಳ್ತೀನಿ, ಅದನ್ನು ಕೂಡ ವೀಡಿಯೋನ ಮಾಡ್ತೀನಿ, ಒಂದಷ್ಟು ವೀಡಿಯೋಸ್ನ ಮಾಡಬೇಕು, ಎಲ್ಲನೂ ಮಾಡ್ತೀನಿ. ಸೊ ಅದಕ್ಕೇನು ಮಾಡಬೇಕು, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೇಕು ಆ್ಯಂಡ್ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ಥರ ವೀಡಿಯೋಸ್ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ನೀವು ಫಾಲೋ ಮಾಡಿ ನನ್ನನ್ನು, ಆವಾಗ ನಿಮಗೆ ಇಲ್ಲಿ ಏನು ನಾನು ಅಪ್ಡೇಟ್ಸ್ನ ಹಾಕ್ತಿರಲ್ಲ, ಜಾಸ್ತಿ ಅಲ್ಲಿ ಅಪ್ಡೇಟ್ಸ್ನ ಹಾಕ್ತಿರುತ್ತೆ, ಅದು ನಿಮಗೆ ಸಿಗುತ್ತೆ ಅಂತ ಹೇಳ್ತೀನಿ. Thank you for watching, lots of love.
Sound ಬರುತ್ತಲ್ಲ, ಹಂಗೆ ಸೌಂಡ್ ಬರೋದು.
ಹಂಗೆ ಸೌಂಡ್ ಇದೆಯಾ?
ಏನು?
ಮೆಸೇಜ್ ಸೌಂಡ್ ಏನಿದು? ಕ್ಯಾಮ್ರಾ ಆನ್ ಇದೆಯಾ?
ಎಲ್ಲಾದ್ರೂ ಹೋದಾಗ ನಿನ್ಗೆ ಯಾರಾದ್ರೂ ಹಂಗ್ ಕೇಳಬೇಕು.
ಏನಿಲ್ಲ, ಇದು ಕಟ್ చేయలేదు. ಅದು middle I was not getting it రా. ఇలా పెడితే I thought get ఏమంటే it go off అని అనుకున్నా.
Very nice.
Thank you రా.
ఇవన్నీ నేర్చుకోవాలా పో.
Training you రా. I already taught you the skills, but passing on my vidya to all people, I forget everything. Old age.
ನೋಡ್దా ನೋಡ್దా ಅವಳು.
Yeah.
ಅವನಿಗೆ ಸೌಂಡ್ಸ್ ಅಂದ್ರೆ ಇಷ್ಟ ಆಗಲ್ಲ.
ಅದಕ್ಕೆ ಮಕ್ಕ ಫುಲ್ ಯಾವ ಲೆವೆಲ್ ಇದೆ ಅಂದ್ರೆ.
ಸೌಂಡ್ ಆಗಲ್ಲ ಅವನಿಗೆ, ಸೈಲೆಂಟ್ ಬಾಯ್ ಅವನು.
ಗುಡ್.
ಇವ್ನು ಮಾತ್ರ ಸೌಂಡ್ ಮಾಡಬೇಕು.
అంపి వన్ నేను ఇది ఎత్తుతాను.
ಹಾ.
ఇందా.
ఓ.
వే.
నావి పక్క పక్కన కింద.
వే వేట్ వే.
ಇಡ್ಕೋ ಇದನ್ನ, ನೀನ್ ಮಾಡು.
Navi, you want one one down like this?
సంపద.
నేను చేస్తాను, దాన్ని లాస్ట్లో వేస్తాను అది.
Half వే వే ఇక్కడ వేసేసి.
వన్.
టూ హాఫ్ వే టూ అని ఉందా?
ఇంకొక టూ కట్ చేస్తాను 2 మినిట్స్ లా నువ్వు చేయాలి.
యాప్లా రొక్కలై.
TO2 నేను కట్ చేస్తాను. అయ్యో, ఆ టూ కాదు.
రొక్కలై.
ఇది పెన్సిల్ ఇది ఎలా ప్రియా?
Now it's here. I kept it there.
ఎక్కడ పెట్టావురా? ఓకే, ఒక నిమిషం, నేను 2 తీసుకుంటాను.
ఏది?
ఏ అమ్మకి ಫೋನ್ ಮಾಡು ನೀನೇ.
Want light?
No, take it in the phone itself.
ನಿಮ್ಮಮ್ಮ ಬ್ಲಾಗರ್, ನೀನು ಹಂಗೆ ಯಾವಾಗ ಬ್ಲಾಗರ್ ಅಂತ ಅವಳು ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ ಹೊಡೆದಾಕ್ಬಿಡ್ತೀನಿ.
ತಿರುಸು.
ನೋಡಿದ್ಯಾ ಅಲ್ಲಿ?
ಇದನ್ನೇ ಹೇಳ್ಕೊಡು.
ನಾವು ಡೈಲಿ ಹೇಳ್ಕೊಡ್ತೀವಿ. ಟ್ರೈನಿಂಗ್ ಕೊಟ್ಟು ಕಳ್ಸು ಪ್ರಿಯಾ.
ಎಲ್ಲ
ಮನೆಗ್ ಬರ್ತಾನಲ್ವಾ, ನೋಡು ಇದು ಲಿಪ್ಸ್ಟಿಕ್, ಇದು ಹಿಂಗಂದ್ರೆ.
ಅದು ಮಗುನಲ್ಲ, ಫಸ್ಟ್ ಅವಳು ನೋಡು.
ಅದನ್ನೇ ಹಂಗೆ ಮಾಡ್ತೀನಿ. ಯಾರು ಹೇಳ್ಕೊಡ್ತಾರೆ ಅವ್ರು ಹೊಡಿಯೋದು.
ಹೇಳ್ಕೊಡ್ತಾ ಇದ್ದೆ. ಅವಳು ಕ್ರೀಮ್ ಇಟ್ಟಿರ್ತಾಳೆ.
ಆಮೇಲೆ ಕಾಂಪ್ಯಾಕ್ಟ್ ಬಾಕ್ಸ್ ನೋಡು, ಹಿಂಗ್ ತೆಗಿ.
ಪೌಡರ್ ಎಲ್ಲ.
ಹಿಂಗ್
ಲಿಪ್ಸ್ಟಿಕ್ ಎಲ್ಲ ತಗೊಂಡು ಹಿಂಗೆಲ್ಲ ಗೋಡೆಗೆಲ್ಲ ಹಿಂಗ್ ಹಚ್ಕೊಂಡು.
ಹಚ್ಕೋ.
ಅದೆಲ್ಲ ಹಾಗೆ ಆಗುತ್ತೆ.
I shadow palette ತೆಗ್ದ್ಬಿಟ್ಟು ಹಿಂಗ್ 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 ಹಾಕೋದು.
ಹಚ್ಕೋ. ಅವನೇನ್ ಹೇಳ್ಕೊಡೋದು ಬೇಡ, ಎಲ್ಲ ಮಾಡ್ತಾನೆ. Don't worry, ಇನ್ನೊಂದ್ ಸ್ವಲ್ಪ ದಿನ ಕಾಲ್ ಬರ್ಲಿ.
ಪರ್ಫೆಕ್ಟ್, ಎಕ್ದಮ್ perfect. We'll take one photo. This one later I'll upload. You come, we'll take one selfie.
Hi friends. ಇಲ್ಲಿ ಯಾರದು?
ಲೆನ್ಸ್ ವೈಪ್ చేస్తావా? కొంచెం బ్లరీ అనిపిస్తుంది.
Three will keep in the middle.
Yeah.
3, 2, 1. From there.
Okay.
ಇಲ್ಲಿ baby.
Wait, wait, turn a little bit like this, like this. Ha, ala, ala. Ha, now.
Ram Sita.
1 minute, 1 minute. Nice, it is nice. Even Krishna is also coming.
Ram Sita.
Photoshoot ಮುಗ್ದಿದ್ರೆ ದಯವಿಟ್ಟು ಬನ್ನಿ.
Twinkle, twinkle, little star, how I wonder.
ಚಿನ್ನ, ಇಲ್ಲಿ ನೋಡು. I I ಹಿಂಗೆ ತಿರ್ಗ್ಬಿಡಮ್ಮ ಯೂಟ್ಯೂಬ್ಗೆ ಹಾಕಕ್ಕೆ. ಹಾಂ, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ನೀನು ಅಲ್ಲಿ ನೋಡು, ಅಲ್ಲಿ ನೋಡು. ಬಿಡು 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 ಬಿಡು. ನೋಡು.
Happy birthday to you. Happy birthday to
Happy birthday ನಾನು ನಿಂದು ಇವತ್ತು.
ನಂಗೆ ಅನಿಸ್ತಿಲ್ಲ.
ನೋಡಿ, ಕೇಕ್ ಬರ್ಡೇ ಯಾರ್ದೋ, ತಿಂತಾರದ್ ನಾವಿಬ್ರು. ಅವಳು ಎಲ್ಲೆಲ್ಲೋ ಆಡಿಸ್ತವಳೆ. ಯಪ್ಪ, ಎಷ್ಟು ಮಾಸೀಸ್, I mean ಅತ್ತೆದೀರಿದ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ.
ನಾವ್ ಹಂಗೆ sorted.
Yes.
Life is sorted.
Sisters ಇರಬೇಕು ಫ್ರೆಂಡ್ಸ್, ಯಾವತ್ತೂ ಸಿಸ್ಟರ್ಸ್ ಇರಬೇಕು. ಮಕ್ಕಳು ಅದು ಮಕ್ಕಳು ಮಾಡ್ಕೊಂಡ್ಮೇಲೆ ನೋಡ್ಕೊಳ್ಳೋಕ್ಕೆ ಚೆನ್ನಾಗಿರ್ತಾರೆ. ಸೊ ಎಲ್ಲೋದ್ರೂ ಇನ್ಮೇಲೆ ಪೂಜಾ ಮತ್ತೆ ನವ್ಯ, ನನ್ನ ತಂಗಿ, ಮೂರು ಜನ ಬಂದ್ಬಿಟ್ರೆ ನಂದು ಟ್ರಿಪ್ಪು ಫುಲ್ ಎಂಜಾಯ್ ಮಾಡಿಕೊಂಡು ಬರ್ಬೋದು ನಾನು.
Yes, always. ನಾವೇ ನೋಡ್ಕೋತೀವಿ. ನಾವೇನ್ ಹೇಳೋದ್ ನಿನ್ಗೆ, ನೀನು ಪವನ್ ಚೆನ್ನಾಗಿ ಹೋಗಿ, ಮಗುನ್ ನಮ್ ಕೈ ಕೊಟ್ಬಿಟ್ಟು ಹೋಗು, ನಾವ್ ನೋಡ್ಕೋತೀವಿ, don't worry.
Okay, sure sure sure. ಇಷ್ಟೇ ಭರವಸೆ ಕೊಟ್ಮೇಲೆ ಮುಗೀತು.
ಈ ಚಿ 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 ಚಿ.